ಕರ್ನಾಟಕದಲ್ಲಿ ಪ್ರಥಮ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು 1951ನೇ ಇಸ್ವಿಯಲ್ಲಿ ಸ್ಥಾಪನೆ ಆಯಿತು. UBDT engineering college ಅದು. ಆ ಕಾಲೇಜು ದಾವಣಗೆರೆಯಲ್ಲಿದೆ. ಬಟ್ ಈ ವರ್ಷ ಏನಾಗಿದೆ, ಆ ಒಂದು ರಾಜ್ಯದ ಪ್ರಥಮ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸರ್ಕಾರ ಈ ವರ್ಷ 50% ಬಡ ಮಕ್ಕಳ ಮೆರಿಟ್ ಸೀಟ್ಗಳನ್ನ ಕಿತ್ಕೊಂಡು ಆ 50% ಸೀಟ್ಗಳನ್ನ ಪೇಮೆಂಟಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಅಂದರೆ ಈ 504 ಸೀಟಲ್ಲಿ 254 ಸೀಟನ್ನು ಈ ವರ್ಷ 97,000ಕ್ಕೆ ಮಾರಾಟ ಮಾಡ್ತಿದ್ದಾರೆ. ರೆಗ್ಯುಲರ್ ಗೌರ್ಮೆಂಟ್ ಫೀಸ್ ಆಗಿರೋದು ಈ ವರ್ಷ 43,000. ಇಲ್ಲಿ ಇದನ್ನು ವಿರೋಧಿಸಿ ಈಗಾಗಲೇ ನಾವು ಹಲವಾರು ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ಮಾಡಿದ್ದೀವಿ. ಸ್ಥಳೀಯ ಮಂತ್ರಿಗಳನ್ನು ಮತ್ತು MP ಅವ್ರನ್ನ ಕೂಡ ಭೇಟಿ ಮಾಡಿದ್ದೀವಿ. ಈಗ ನಮ್ಮ ಹೋರಾಟದ ಮುಂದುವರಿಕೆಯಾಗಿ 24ನೇ ತಾರೀಕು, ಇದೇ ತಿಂಗಳು ಸೆಪ್ಟೆಂಬರ್ 24ಕ್ಕೆ, ಅಂದರೆ ಕಾಲೇಜು ಬಿಲ್ಡಿಂಗು ಉದ್ಘಾಟನೆ ಆದಂತಹ ದಿನಾನೇ ನಾವು ಈ ಒಂದು ಸಮಾವೇಶವನ್ನು ಹಮ್ಮಿಕೊತಾ ಇದ್ದೀವಿ. ಈ ಸಮಾವೇಶದ ಘೋಷಣೆ ಏನಪ್ಪ ಅಂತಂದರೆ UBDT ಉಳಿಸಿ ಸಮಾವೇಶ ನಾವು ಮಾಡ್ತಾ ಇದ್ದೀವಿ. ಈ ಸಮಾವೇಶದ ಬೇಡಿಕೆ ನಾವು ರೈಸ್ ಮಾಡ್ತಿರೋದು, ಸರ್ಕಾರ ಈ ಕೂಡಲೇ ಪೇಮೆಂಟ್ ಕೋಟಾ ಗೌರ್ಮೆಂಟ್ ಕಾಲೇಜಿಂದ UBDTಯಿಂದ ರದ್ದು ಮಾಡಬೇಕು. ಏನೆಲ್ಲ ಮಕ್ಕಳಿಂದ 97,000 ಎಕ್ಸ್ಟ್ರಾ ಫೀಸ್ ಇಸ್ಕೊಂಡಿದ್ದಾರೆ ಅದನ್ನು ಈ ಕೂಡಲೇ ಮರುಪಾವತಿ ಮಾಡಬೇಕು. ಮತ್ತು ಕಾಲೇಜಿಗೆ ಏನೆಲ್ಲ ಆರ್ಥಿಕ ಅವಶ್ಯಕತೆ ಇದೆ ಅದರ ಸಂಪೂರ್ಣ ಆರ್ಥಿಕ ಜವಾಬ್ದಾರಿಯನ್ನು ಸರ್ಕಾರ ವಹಿಸ್ಕೋಬೇಕು. ಈ ಬೇಡಿಕೆ ಇಟ್ಕೊಂಡು ಇಡೀ ಕಾಲೇಜಿನ ವಿದ್ಯಾರ್ಥಿಗಳು, ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಹಲವಾರು ಜನ ಹೋರಾಟಗಾರರು, ಹಿರಿಯರು ಭಾಗವಹಿಸ್ತಾರೆ. ಅಲ್ಲಂಪ್ರಭು ಬೆಟದೂರು ಹಿರಿಯ ಬಂಡಾಯ ಸಾಹಿತಿಗಳು, ಶಿಕ್ಷಣ ಉಳಿಸಿ ಸಮಿತಿಯ ರಾಜ್ಯ ಅಧ್ಯಕ್ಷರು ಭಾಗವಹಿಸ್ತಾರೆ. ಎ ಮುರುಗಪ್ಪ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ನಿವೃತ್ತ ಕುಲಪತಿಗಳು ಮತ್ತು UBDT engineering ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಎಲ್ಲಿ ಮಾಡ್ತಿದ್ದೀರಾ ಸರ್?
ದಾವಣಗೆರೆಯ ಕುವೆಂಪು ಕನ್ನಡ ಭವನದಲ್ಲಿ ಈ ಸಮಾವೇಶ ಇರುತ್ತೆ ಮೇಡಮ್.
ಇಲ್ಲಿ ಕಾಲೇಜ್ ಎಷ್ಟಿದಾವೆ? ಒಂದೇ ಕಾಲೇಜಾ ದಾವಣಗೆರೆ ಅಷ್ಟೇ, ಬೇರೆ ಕಡೆ ಎಲ್ಲ ಯಾವ್ದಾದ್ರು ಇದೆಯಾ?
ಇದು ಏನಾಗಿದೆ ಮೇಡಮ್, ಈ ಥರದ್ದು ಪೇಮೆಂಟ್ ಕೋಟ ಏನು ಮಾಡಿದ್ದಾರೆ, VTU ಅಂಡ್ರಲ್ಲಿ ಬರ್ತಕ್ಕಂಥ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜಲ್ಲಿ ಮಾಡಿದ್ದಾರೆ. ಇಲ್ಲಿವರೆಗೂ ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜು ಒಂದೇ ಇತ್ತು. ಈ ವರ್ಷದಿಂದ ಚಿಂತಾಮಣಿಯಲ್ಲಿ ಪಾಲಿಟೆಕ್ನಿಕ್ ಕಾಲೇಜನ್ನು ಇಂಜಿನಿಯರಿಂಗ್ ಕಾಲೇಜಾಗಿ ಮಾಡಿ ಅಲ್ಲಿ ಕೂಡ 97,000 ಫೀಸ್ ಮಾಡಿದ್ದಾರೆ. ದುರಂತ ಅಂತಂದರೆ ಇದ್ರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಇನ್ನೂ ಆ ಕಾಲೇಜಿಗೆ ವಿದ್ಯಾರ್ಥಿಗಳ ಪ್ರವೇಶ ಪಡೆದಿಲ್ಲ. ಹೀಗಾಗಿ ಇದು ಈ ಹೋರಾಟ ಪ್ರಸ್ತುತ ಇವಾಗ ನಡೀತಿರೋದು UBDT ಕಾಲೇಜಲ್ಲಿ ಮಾತ್ರ ಮೇಡಮ್. ಇದು ರಾಜ್ಯ ಮಟ್ಟದ ಇಶ್ಯೂ. ಆ ಕಾರಣಕ್ಕೆ ರಾಜ್ಯ ಸರ್ಕಾರಕ್ಕೆ ಈ ಹೋರಾಟದ ಕೂಗು ಕೇಳಿಸ್ಬೇಕು ಅನ್ನೋ ಕಾರಣಕ್ಕೆ ಬೆಂಗಳೂರಿಗೆ ಬಂದು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಓಕೆ, ನಿಮ್ಮ ಹೆಸರು?
ಮಹಂತೇಶ್ ಬಿಳೂರ್, AIDSO ಕಚೇರಿ ಕಾರ್ಯದರ್ಶಿ.